ಜಾಗದಾಗ ಇದೊಂದು ಎರಡು ಜಾಗ ಯಾವ ಹೇಳೋದಿಲ್ಲವ. ಅದಕ್ಕ ಇಲ್ಲಿದ ಪ್ರಾರಂಭ ಮಾಡ್ರ ಗುರುಗಳಿಗೆ ಗೊತ್ತೈತಿ ಕರೆ ನನ್ನ ಮಾತು ಕೇಳಿದಿಲ್ಲ ಅವ್ರು. ಎಮ್ ಎಲ್ ಸೆಲೆಕ್ಷನ್ದಾಗ ಇಲ್ಲೇ ಮಾಡಿದ್ದು ನಾವ. ಅದಕ್ಕ ಹೆಂಗಂದ್ರ ಒಂದೊಂದ್ ಕಡೆ ದೇವ್ರ ಹೆಂಗ್ ಮಾಡ್ತಾನಂದ್ರ, ಈಗ ನಾವು ತಿರುಪತಿಗೆ ಹೋಗ್ತೇವ, ಎಲ್ಲಮ್ಮ ಗುಡಿಗೆ ಹೋಗ್ತೇವ, ಯಾಕೆ ಹೋಗ್ತೇವ ಅಂದ್ರ ಅಲ್ಲಿ ದೇವ್ರ ನಿಂತು ಹೋಗಿರ್ತಾನ, ಆ ಜಗದ ಮಹಿಮಾ ಬಾಳ ಇರ್ತೈತೆ. ಅಲ್ಲಿ ಹೋಗಿ ನಾವು ಬರೀ ಕೈ ಮುಗಿದ್ ಬಂದ್ರೆ ಸಾಕ, ನಮ್ಗೆಲ್ಲ ಸಮಸ್ಯೆಗಳು ಪರಿಹಾರ ಆಗ್ತಾವಂದ್ರ ದೇವ್ರ ಶಕ್ತಿ ಆ ಜಾಗ ಜಾಗ ಮ್ಯಾಗ ಇರ್ತೈತೆ. ಅದಕ್ಕೇನೋ ದೇವ್ರ ಅನುಗ್ರಹ ಆಶೀರ್ವಾದ. ಮೊದಲು ಇಲ್ಲಿ ಸಭೆ ಮಾಡಿದಂತರ ಮನ್ಸಾರೆ ನಾವು ಬೇಡ್ಕೊಂಡ್ ಮಾಡಿದಂದ್ರ ಯಶ ನಕ್ಕಿ ಆಗ್ತೈತಿ ನಮಗ. ಇಲ್ಲಿ ಮಾಡ್ಕೊಂಡ್ ಮನ್ಸಾರೆ ನಮ್ಮ ಮನ್ಸಾರೆ ಬೇಡ್ಕೊಂಡ್ ಮನುಷ್ಯನಾಗ ಒತ್ತಂದ್ ಇತ್ತಂದ್ ಹಿಡ್ಕೊಂಡ್ ಆಗೋದಿಲ್ಲ, ಮನುಷ್ಯನಾಗ ಹಿಂಗ ಆಗ್ಬೇಕಂತ ಅನ್ಕೊಂಡ್ರೆ ನಕ್ಕಿ ಯಶ ಆಗ್ತೈತೆ. ಅದಕ್ಕೆ ಸಭೆ ಇಲ್ಲಿದಂದ್ರೆ ಪಾಂಡುರಂಗ ಆಶೀರ್ವಾದದಿಂದ, ಹನುಮಂತ ದೇವರ ಆಶೀರ್ವಾದದಿಂದ ಇಲ್ಲಿ ಸಭೆ ಪ್ರಾರಂಭ ಮಾಡಿದ್ವು. ಅದಕ್ಕೆ ಜಗದೀಶ್ ಶೆಟ್ಟರ್ ಇಲ್ಲಿ ಕರ್ಕೊಂಡ್ ಆಮೇಲೆ ಮುಂದಿನ ಎಲ್ಲ ಕಡೆ ಹೋಗೋಣ ಅಂತ ಹೇಳಿ. ಅದಕ್ಕೆ ಈಗ ಎಲ್ಲರೂ ತಾವು ನೋಡಾತೀರಿ, ಈಗ ಕಾಂಗ್ರೆಸ್ ಅವರು ಮತ್ತೊಂದು ಎಲ್ಲಾ ಪಾರ್ಟಿಯವ್ರು ಬಂದು ಪ್ರಚಾರ ಮಾಡಿ ಏನೇನ್ ಹೇಳ್ತಾರ. ಆದ್ರ ನೀವೆಲ್ಲರೂ ಎದಕ್ ವೋಟ್ ಹಾಕ್ಬೇಕಂದ್ರ ಒಂದೇ ವಿಷಯ ಕೇಳ್ತಾನೆ, ಯಾಕೆ ಹಾಕ್ಬೇಕಂದ್ರ ನಮ್ಮ ಮಾದೇವ್ ಪತ್ತಾರ ಸಾವ್ಕಾರ ಗೊತ್ತೈತಿ ಎಲ್ಲಿದಾವ ಎಲ್ಲೂ ಅದ ಅಲ್ಲ. ಹಿಂಗಾಗಿ ಅಂದ್ರ ಒಟ್ಟ ಏನಿಲ್ಲ, ಉಳ್ದವ್ರೆಲ್ಲ ಹೆಚ್ಚು ವಿಮಾನ ರೋಡ ಪಾಡ ಬೇಡ್ರಿ, ಹೊಳಿಗ್ ನೀರ್ ಬರತೈತಿಲ್ಲ, ಹಳ್ಳಕ್ ಬರತೈತಿಲ್ಲ, ಎರಡ ಸಾಕದಲ್ಲ, ಮತ್ತೇನ್ ಬೇಕಿಂತ ಬಿಸಿಲಾಗ. ಅದಕ್ಕ ಇಂಥದೆಲ್ಲ ಯಾರು ಬಿಡಿಸ್ತಾರ? ಈ ಏಪ್ರಿಲ್ದಾಗ ಬ್ಯಾರೆ ಕಡೆ ಬೆಂಗಳೂರಾಗ ಕುಡಿಯಾಕ ನೀರಿಲ್ಲ, ಟ್ಯಾಂಕರ್ ಅಡ್ಡಾಡತಾವ ಕೊಡ. ಆದ್ರೂ ದೇವ್ರ ಆಶೀರ್ವಾದದಿಂದ ಡ್ಯಾಮ್ ಇರೋ ಹೊಳಿಗ್ ನೀರ್ ಬರ್ತೈತಿ, ಹಳ್ಳಕ್ ನೀರ್ ಬರ್ತೈತಿ. ರಾಯಪ್ಪ ನಿಮ್ಮಲ್ಲಿ ಬರತೈತಿಲ್ಲ? ಏ ಬರತೈತಗ ಹೇಳ ಹಂಗಲ್ಲ. ಅದಕ್ಕೆ ಅಲ್ಲೆಲ್ಲ ಬಾಗಲ ಮುರಿದಿರ್ ಹೋಗಿ ಈಗ ಅಲ್ಲೆಲ್ಲ ಹೋಗ್ಕೊಳತ್ತಾರ ಆಫೀಸರ್. ಹಿಂಗಾಗಿ ಅದಕ್ಕ ಬರ್ತೈತಿ. ಈಗ ಯಾವ್ದಕ್ ಮುಂದೆ ಕಳ್ಸಿದ್ದು ಹೊಳ್ಳಿ ತರ್ತು ಅದನ್ನ. ಅದಕ್ಕ ಇಂಥ ಬಿಸಿಲಾಗ ನಾವೆಲ್ಲ ಪುಣ್ಯ ಮಾಡಿದ್ವು ಗೋಕಾಕ್ ತಾಲೂಕ ಮತ್ ಮೂಡಲಿಗಿ ತಾಲೂಕ್ದವ್ರ. ಯಾಕಂದ್ರ ಡ್ಯಾಮ್ ಕಟ್ಟಿದ್ ಹುಕ್ಕೇರಿ ತಾಲೂಕ, ಹುಕ್ಕೇರಿ ಅವ್ರಿಗೆ ಲಾಭ ಇಲ್ಲ. ಬರೀ ಗೋಕಾಕ ಹೆಂಗಾಗೈತಂದ್ರ ಈ ಕಡೆ ನೀರ್ ಬರ್ತೈತೆ. ಇಂಥ ಟೈಮಾಗ ನೀರ್ ಬಿಡ್ಸಾತು, ಇನ್ನೂ ಹತ್ತು ದಿವ್ಸ ಬಿಡ್ಸಾತು. ಅದಕ್ ನಾವೆಲ್ಲ ಯಾಕೆ ಇದನ್ನ ಹೇಳತ್ತೀನಂದ್ರ ಕಷ್ಟ ಕಾಲದಾಗ ನಿಮ್ಮೊಳಗಿರ್ತವ, ಉಳ್ದಿದ್ದೆಲ್ಲ ಸಿಗ್ತೈತಿ. ಒಂದ್ಸಲ ಬೆಳಿ ಒಣಗಿ ಹೋತಂದ್ರ ಲಕ್ಷ ಗಂಟ್ಲೆ ಲುಕ್ಸಾನ್ ಆತಂದ್ರ ರೈತರು ಹೊಳೆ ಬರಂಗಿಲ್ಲ. ಒಂದ್ ನೀರ್ ಹಾಯ್ತಂದ್ರ ಬೆಳಿ ಬಂತ ರೈತ ಸುಖವಾಗಿರ್ತಾನ. ಅದಕ್ಕ ನೀರ್ ಬಹಳ ಮುಖ್ಯ. ಅದಕ್ಕಿಂತ ಎಲ್ಲಾ ಒಳ್ಳೆ ಕೆಲಸ ಮಾಡಕ ಸಾಕಷ್ಟು ರೋಡ್ ಮಾಡಿದ್ವು, ಮತ್ತೊಂದ್ ಮಾಡಿದ್ವು, ಎಲ್ಲಾ ದೇವ್ರ ಆಶೀರ್ವಾದ ಆಗಿದಾವ. ನೀರ್ ಕೊಡುವಂತ ಕೆಲಸ ಇಂಥ ಏಪ್ರಿಲ್ ಮೇ ತಿಂಗಳಾಗ ಮಾಡ್ತಿಲ್ಲ, ಅದು ಬಹಳ ಮುಖ್ಯತಿ. ಅದಕ್ಕೆ ನಾವೆಲ್ಲರೂ ಇಂಥ ಒಳ್ಳೆ ಕೆಲಸ ಮಾಡಕ ನಾವು ಅದುವೆ. ನಮಗ ನಮ್ಮ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವ್ರು ಈ ಭಾಗದಿಂದ ಗೆದ್ದ ಎಂ ಪಿ ಆಗಿ ದಿಲ್ಲಿ ಕೂತ್ರೆ ನಮ್ಗೆ ಇನ್ನೊಂದು ಹೆಚ್ಚಿನ ಶಕ್ತಿ ಬರ್ತೈತೆ. ಅಲ್ಲಿ ಹೋಗಿ ಅವ್ರು ಯಾಕಂದ್ರೆ ಆಡಳಿತ ಪಕ್ಷ ಕೂತು ಕೆಲಸ ಮಾಡಕ ನಮ್ಮನ್ನೆಲ್ಲ ದಿಲ್ಲಿಗೆ ನಾವು ನೇರವಾಗಿ ಕರ್ಕೊಂಡೋಗಿ ದೊಡ್ಡ ದೊಡ್ಡ ಸ್ಕೀಮ್ಗಳದಾವ. ಈಗ ಜಲ್ ಜೀವನ್ ಮಷೀನ್ ಒಳಗ ನಿಮಗೆಲ್ಲ ಗೊತ್ತಿರ್ಬೋದು, ಬೊಮ್ಮಾಯಿ ಅವ್ರು ಮುಖ್ಯಮಂತ್ರಿ ಇದ್ದಾಗ ಸುಮಾರು ನಾಲ್ಕುನೂರ ಎಂಬತ್ತು ಕೋಟಿ ನಮಗೆ ಸ್ಯಾಂಕ್ಷನ್ ಮಾಡಿಕೊಟ್ರೆ. ನೀರ್ ಮುಂದೆ ಎಲ್ಲಿ ಬರೋದು ಅಂತ ಹೇಳ್ತೇನೆ. ಈಗೆಲ್ಲ ನೀವು ಜಲ್ ಜೀವನದಾಗ ನೀವು ಹೊಳಿಂದ ನೀರ್ ತರ್ತೀರಿ, ಬೇರೆ ಕಡೆ ತರ್ತೀರಿ, ಹೊಳಿ ಎಲ್ಲ ಒಣಗಿ ಬಿಟ್ಟಂದ್ರೆ ನೀರೇ ಬರೋದಿಲ್ಲ. ಈಗ ಮುಂದೆಲ್ಲ ಒಂದ್ ವರ್ಷ ಬಿಟ್ಟು ನಮ್ ನೀರ್ ಎಲ್ಲಿದ್ ಬರ್ತೈತೆ ಅಂದ್ರೆ ಗೋಡಗೇರಿ ಕಡೆ ಅಲ್ಲಿಂದ ನೀರ್ ಲಿಫ್ಟ್ ಮಾಡೋರು ನಾವ. ನಿಮ್ ಬಂದ್ ಟ್ಯಾಂಕ್ ಜೋಡ್ಸಾರ. ಇನ್ನೊಂದು ವರ್ಷ ನಂತರ ನಿಮಗ್ ಕುಡಿಯೋ ನೀರಿನ ಸಮಸ್ಯೆನೇ ಇರೋದಿಲ್ಲ ನಮ್ಮ ಕ್ಷೇತ್ರದಾಗ ಎಲ್ಲ ಊರಾಗ. ಅದಕ್ಕಿಂತ ಒಳ್ಳೆ ಕೆಲಸ ಮಾಡತ್ತೀವಿ, ಮುಂದೂ ಮಾಡ್ತೀವಿ. ಅದಕ್ಕೆ ನೀವೆಲ್ಲರೂ ಆಶೀರ್ವಾದ ಮಾಡ್ಬೇಕಂತ ಹೇಳ್ತಾ ಇಲ್ಲಿ ಭಾಗದಲ್ಲಿರುವಂತ.
ಎಲ್ಲಾ ಸಮಾಜ ಜನ. ಯಾಕಂದ್ರೆ ನೀವೆಲ್ಲರೂ ಹೆಂಗ್ ಮಾಡ್ತೀರಿ ಅಂದ್ರೆ ಸರ್ವಾಂಗೀಣ ಅಂದ್ರೆ ಯಾವ ತರ ಅಂದ್ರೆ ನಮ್ಮ ಕ್ಷೇತ್ರ ನಾವೆಲ್ಲ ಬಸವನ್ ಹೆಂಗ್ ನಡ್ಕೊಂಡು ಹೋದಂಗ ಸರ್ವ ಜನಾಂಗದ ಶಾಂತಿ ತೋಟ ಕರ್ನಾಟಕ ಅಂತಾರು, ಸರ್ವ ಜನಾಂಗದ ತೋಟ ಅರಭಾವಿ ಕ್ಷೇತ್ರ ಅನ್ನಂಗ ನಾವೆಲ್ಲಾ ಜಾತಿ ಜನಾಂಗದವರು ಎಲ್ಲಾ ಸಮಾಜದವರು ಒಬ್ಬರು ಅಣ್ಣತಮ್ಮರಿಗಂತ ನೋಡ್ತೀವಿ. ನಮ್ಮಲ್ಲಿ ಜಾತಿ ಭೇದ ಭಾವ ಅನ್ನೋದು ಒಟ್ಟ ವ್ಯತ್ಯಾಸ ಇಲ್ಲ. ನೀವೆಲ್ಲರೂ ಹೆಂಗ್ ಆಗ್ತೀರಿ ಅಂದ್ರೆ ಈಗಿನ ಕಾಲದಾಗೆಲ್ಲ ಆ ಜಾತಿ ಈ ಜಾತಿ ಅಂದ್ರು ನೀವ್ ಏನೂ ನೋಡ್ದೆ ನಾವ್ ಎಲ್ಲಿ ನಿಂತಿರ್ತೋ ಅಲ್ಲಿ ಓಟ್ ಹಾಕ್ತೀರಿ, ಎಲ್ಲಿ ಹೇಳ್ತೋ ಕೆಲಸ ಮಾಡ್ತೀರಿ. ಅದಕ್ಕೆ ತಾವು ಈ ಚುನಾವಣೆಯಲ್ಲಿ ಯಾಕಂದ್ರೆ ಜಗದೀಶ್ ಶೆಟ್ಟರ್ ಅವರ ಮಾಜಿ ಮುಖ್ಯಮಂತ್ರಿ ಅವರು, ಯಾಕಂದ್ರೆ ಮಾಜಿ ಮುಖ್ಯಮಂತ್ರಿ ಅಂತವ್ರು ನಮ್ಮ ಕ್ಷೇತ್ರಕ್ಕೆ ನಿಂತಾರ. ಸುಮ್ನೆ ಹೊರಗಿನವ್ರ ಹತ್ರ ಸುಮ್ನೆ ಹೇಳ್ತಾರ. ಅಂತವ್ರೊಬ್ಬರು ಮಾಜಿ ಮುಖ್ಯಮಂತ್ರಿ ನಮ್ಮ ಕ್ಷೇತ್ರಕ್ಕೆ ನಿಂತಾರಂದ್ರೆ ನಮ್ದೆಲ್ಲ ಪುಣ್ಯ, ನಮ್ ದೈವ. ನಾಳೆ ಏನಾದ್ರು ದೇವದಿಂದ ನಮ್ಮ ಸರ್ಕಾರ ಆಗ್ತೈತಿ, ಅವ್ರಿಗೆ ಅನುಕೂಲ ಆಗ್ತದ. ಕೇಂದ್ರದಾಗ ಉನ್ನತ ಸ್ಥಾನಕ್ಕೆ ಹೋದ್ರೆ ನಮ್ಮ ಭಾಗಕ್ಕೆ ಕೆಲಸ ಭಾಳ ಆಗ್ತಾವ. ಅದಕ್ಕೆ ತಾವ್.